ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಶುಕ್ರವಾರ ದಿವಸ ಮಳೆಯಾಗಿತ್ತು. ಮಳೆಯಾಗಿ ಕಳೆದ ಎರಡು ದಿನದಿಂದ ಬೆಂಗಳೂರಲ್ಲಿ ಮಳೆ ಆಗಿರಲಿಲ್ಲ. ಆದರೆ ಇವತ್ತು ಸಾಯಂಕಾಲ ಮತ್ತೆ ದಿಢೀರ್ನೆ ಮಳೆ ಆಗಿರೋದ್ರಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಆ ಹಿನ್ನೆಲೆಯಲ್ಲಿ ನಾವೀಗ ಓಕಳಿಪುರಂ ಬ್ರಿಡ್ಜ್ ಬಳಿ ಇರ್ತಕ್ಕಂಥದ್ದು. ಕಳೆದ ಮಾರ್ಚ್ ತಿಂಗಳಲ್ಲಿ ಅಷ್ಟೇ ಈ ಓಕಳಿಪುರಂ ಬ್ರಿಡ್ಜ್ ಅಷ್ಟಪಥ ರಸ್ತೆ ಓಪನ್ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಈಗ ಇವತ್ತೇನು ಸಾಯಂಕಾಲ ಮಳೆ ಬಂದಿದೆ. ಸಾಯಂಕಾಲ ಅರ್ಧ ಗಂಟೆ ಅಷ್ಟೇ ಮಳೆ ಸುರಿದಿದೆ. ಮಳೆ ಸುರಿದ ಹಿನ್ನೆಲೆಯಲ್ಲಿ ಸಾಕಷ್ಟು ಅಂಡರ್ ಪಾಸ್ನಲ್ಲಿ ನೀರು ನಿಂತ್ಕೊಂಡು ಅವಾಂತರನೇ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಸಾಕಷ್ಟು ಕೆಲಸ ಬಿಟ್ಟು ಮನೆಗೆ ಹೋಗ್ತಾ ಇರ್ತಕ್ಕಂತಹ ಜನರಿಗೆ ಇಲ್ಲಿ ಟ್ರಾಫಿಕ್ನ ಬಿಸಿ ತಟ್ತಾ ಇದೆ ಮತ್ತು ನೀರಿನಲ್ಲಿ ಹೋಗಬೇಕಾದ್ರೆ ಸಾಕಷ್ಟು ಜನರಿಗೆ ತೊಂದರೆ ಕೂಡ ಆಗ್ತಿದೆ. ಆ ಹಿನ್ನೆಲೆಯಲ್ಲಿ ಏನೋ ಇಲ್ಲಿ ಸಿಬ್ಬಂದಿ, ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು ಮತ್ತು ಪಾಲಿಕೆ ಸಿಬ್ಬಂದಿ ಆಗಿರ್ಬೋದು ಸಾಕಷ್ಟು ಏನೋ ಕಾರ್ಯವನ್ನು ಕೂಡ ನಿರ್ವಹಿಸ್ತಾ ಇದ್ದಾರೆ. ಅದಲ್ಲದೆ ಈ ಕಡೆ ಪಕ್ಕದಲ್ಲೇ ನನ್ನ ಎಡಭಾಗದಲ್ಲಿ ನೋಡಬಹುದು, ಆಟೋಗಳು ಕೂಡ ಬೈಕ್ಗಳು ಕೆಟ್ಟ ನಿಂತಿರ್ತಕ್ಕಂಥದ್ದು. ಅದನ್ನ ರಿಪೇರಿ ಮಾಡ್ತಕ್ಕಂತಹ ಕೆಲಸವನ್ನು ಕೂಡ ಇಲ್ಲಿ ಅವರು ಏನೋ ವಾಹನ ಸವಾರರು ಮಾಡ್ತಾ ಇರ್ತಕ್ಕಂಥದ್ದು. ವಾಹನ ಸವಾರರಿಗೆ ಸಾಕಷ್ಟು ತೊಂದರೆ ಆಗ್ತಿದೆ. ಇನ್ನೊಂದು ಕಡೆ ಏನೋ ಅಂಡರ್ ಪಾಸ್ ನಲ್ಲಿ ನೀರು ಇರೋದ್ರಿಂದ ಏನೋ ಪಾಲಿಕೆ ಸಿಬ್ಬಂದಿ ಇದ್ದಾರೆ, ಇಂಜಿನ್ ಮೂಲಕ ನೀರನ್ನು ಕೂಡ ತೆಗಿತಾ ಇರ್ತಕ್ಕಂಥದ್ದು.
ವಿಶುಕುಮಾರ್ ಶ್ರೀಗಂಧ ಕೃಷಿ ಮಾಡಿ ಕೋಟಿ ಆದಾಯ ಗಳಿಸಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇದಲ್ಲದೆ ಏನೋ ನಾಳೆ ಎರಡನೇ ಹಂತದ ಚುನಾವಣೆ ಕೂಡ ಇದೆ. ಚುನಾವಣೆ ಹಿನ್ನೆಲೆಯಲ್ಲಿ ಊರ್ ಕಡೆ ಸಾಕಷ್ಟು ಜನರು ಕೂಡ ಹೋಗ್ತಾ ಇದ್ದಾರೆ. ಹಾಗಾಗಿ ಅವರಿಗೂ ಕೂಡ ಟ್ರಾಫಿಕ್ ನ ಬಿಸಿ ತಟ್ಟಿದೆ. ಇನ್ನೊಂದು ಕಡೆ ಏನೋ ರಾಜಾಜಿನಗರ ಮತ್ತೆ ಮೆಜೆಸ್ಟಿಕ್ ಕಡೆ ಹೋಗುವಂತಹ ಬಸ್ಗಳ ಓಕಳಿಪುರ ಬ್ರಿಡ್ಜ್ ಕಡೆಯಿಂದ ಮತ್ತು ಮೆಜೆಸ್ಟಿಕ್ ಕಡೆಯಿಂದ ಹೋಗ್ತಕ್ಕಂತಹ ಅಲ್ಲಿ ಜನರಿಗೆ ಬ್ಯಾರಿಗೇಟ್ ಹಾಕಿ ಪೊಲೀಸರು ಕೂಡ ತಡೆಯನ್ನು ಹಾಕಿರ್ತಕ್ಕಂಥದ್ದು. ಕೇವಲ ಟೂ ವೀಲರ್ಗಳಿಗೆ ಮಾತ್ರ ಅಲ್ಲಿ ಅವಕಾಶ ನೀಡಲಾಗಿದ್ದು, ಫೋರ್ ವೀಲರ್ಗಳು ಮೆಜೆಸ್ಟಿಕ್ ಕಡೆಯಿಂದ ಮತ್ತೆ ಮೇಲ್ಗಡೆಯಿಂದ ಸುತ್ತುವರೆದು ಬರಬೇಕು. ಹೀಗಾಗಿ ಸಾಕಷ್ಟು ಜನರಿಗೆ ತೊಂದರೆ ಆಗ್ತಾ ಇದೆ. ಅದಲ್ಲದೆ ನೀವು ಈ ಅಂಡರ್ ಪಾಸ್ ಬಳಿ ನೋಡ್ಬೋದು, ಸಾಕಷ್ಟು ವಾಹನ ಸವಾರರು ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇರ್ತಕ್ಕಂಥವ್ರಿಗೆ ಇಲ್ಲಿ ಅಂಡರ್ ಪಾಸ್ ನಲ್ಲಿ ನೀರು ನಿಂತು ಸಾಕಷ್ಟು ತೊಂದರೆ ಆಗ್ತಿದೆ. ಕಳೆದ ಶುಕ್ರವಾರ ದಿನ ಕೂಡ ಟಿವಿ ನೈನ್ ವರದಿ ಮಾಡಿ ಎಚ್ಚರಿಸಿತ್ತು. ಆದ್ರೂ ಕೂಡ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿಲ್ಲ. ಏನೋ ಮಾರ್ಚ್ ತಿಂಗಳಲ್ಲಿ ಅಷ್ಟೇ ಓಪನ್ ಆಗಿರ್ತಕ್ಕಂತಹ ಈ ಒಂದು ಕಾರಿಡಾರ್ ಇಲ್ಲಿ ಈ ರೀತಿಯಾದಂತಹ ಅವ್ಯವಸ್ಥೆ ಆಗಿರಬಹುದು. ಇನ್ನೊಂದು ಕಡೆ ಪಾಲಿಕೆ ಹೇಳ್ಕೊಳ್ಳುತ್ತೆ, ಸಾಕಷ್ಟು ಅಂಡರ್ ಪಾಸ್ಗಳಲ್ಲಿ ನೀರು ನಿಲ್ಲದಂತೆ ಮಳೆ ಕಾರಣ ನಾವು ಸಾಕಷ್ಟು ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ನಿಜಕ್ಕೂ ಈ ಒಂದು ದೃಶ್ಯ ನೋಡಿದ್ರೆ ಸಾಕಷ್ಟು ಗೊತ್ತಾಗುತ್ತೆ. ಬೆಂಗಳೂರಿನಲ್ಲಿ ಕಳೆದ ಬಾರಿ ಕೂಡ ಅಂಡರ್ ಪಾಸ್ ನಲ್ಲಿ ಕೆ ಆರ್ ಸರ್ಕಲ್ ಬಳಿ ಯುವತಿಯೊಬ್ಬಳು ನೀರಿನಲ್ಲಿ ಪ್ರಾಣವನ್ನು ಕಳೆದುಕೊಂಡಿದ್ದಳು, ಅವಘಡ ಸಂಭವಿಸಿತ್ತು. ಇಷ್ಟೆಲ್ಲ ಆದ್ರೂ ಕೂಡ ಪಾಲಿಕೆ ಎಚ್ಚೆತ್ತುಕೊಳ್ತಾ ಇಲ್ಲ. ಮೊದಲ ಮಳೆ ಈಗಷ್ಟೇ ಸ್ಟಾರ್ಟ್ ಆಗ್ತಿದೆ. ಇನ್ನೂ ಕೂಡ ಜೂನ್ ತಿಂಗಳಲ್ಲಿ ಮುಂಗಾರು ಆಗಮನ ಆಗಿದೆ. ಮುಂಗಾರು ಆಗಮನಕ್ಕಿಂತ ಪೂರ್ವ ಮಳೆ ಇದು ಆಗ್ತಾ ಇರೋದು. ಅತ್ಯಲ್ಪ ಸಾಧಾರಣ ಮಳೆ ಆದ್ರೂ ಕೂಡ ಇಷ್ಟೊಂದು ಅವಾಂತರಗಳು ಸಂಭವಿಸ್ತಾ ಇದ್ದಾವೆ. ಇನ್ನಾದ್ರೂ ಪಾಲಿಕೆ ಎಚ್ಚ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ರೀತಿಯಾದಂತಹ ಅನಾಹುತಗಳು ಆಗದಂತೆ ತಡೆ ಹಾಕ್ತಾರ ಇಲ್ವಂತ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ವಿನಾಯಕ್ ಗುರವ್, ಟಿವಿ ನೈನ್, ಬೆಂಗಳೂರು.